ನಾನು ಮೂಡ ಹಗರಣವನ್ನು ಮೂಡ ವಿಚಾರವಾಗಿ ಏನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಆಪಾದನೆಯನ್ನು ಮಾಡ್ತಾಯಿದ್ರು ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿಯವರು. ಫ್ರಮ್ the first day ನಾನು ಹೇಳ್ತಾ ಇದ್ದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರದ್ದು ಒಂದು ಸಣ್ಣ ಕಪ್ಪು ಚುಕ್ಕೆನೂ ಸಹ ಮೂಡಾದಲ್ಲಿ ಅವ್ರದ್ದಿಲ್ಲ, ಅವರು ನಿರ್ದೋಷಿ, ಅವ್ರನ್ನ ಉದ್ದೇಶಪೂರ್ವಕವಾಗಿ ಇವರು ಈ ರೀತಿ ಮಾಡ್ತಾಯಿದ್ದಾರೆ ಅಂತ ಅನ್ನೋ ವಿಚಾರನ ನಾನು ಫಸ್ಟ್ ಡೇಯಿಂದನೂ ಹೇಳ್ತಾ ಇದ್ದೆ. ಅದು ಇವತ್ತು ಸಾಬೀತಾಗಿದೆ. ಇವತ್ತು ಲೋಕಾಯುಕ್ತದವರು ಅದನ್ನು ಪೂರ್ಣ ಪ್ರಮಾಣವಾಗಿ ಸಿದ್ದರಾಮಯ್ಯನವ್ರದ್ದು ಯಾವುದೇ ಥರವಾದಂಥ ಪಾತ್ರ ಇಲ್ಲ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳದ್ದು ಅಂತ ಅನ್ನೋದನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಮಗೆಲ್ರಿಗೂ ಸಂತೋಷ ಆಗಿದೆ. ಮತ್ತು ಅವ್ರು ಏನು ಆಪಾದನೆ ಮಾಡ್ತಾಯಿದ್ರು ಅವರೆಲ್ಲರನ್ನೂ ದಯವಿಟ್ಟು ಅವರವರ ಇದನ್ನು ಅವರೇ ಅರ್ಥ ಮಾಡ್ಕೊಳ್ಬೇಕು. ಯಾರ ಮೇಲೂ ಸುಮ್ಮ ಸುಮ್ಮನೆ ಆಪಾದನೆ ಮಾಡಬಾರ್ದು ಅಂತ ಅನ್ನೋದು ನನ್ನ ಮನವಿ.
ಯಾಕಂದ್ರೆ ನಲವತ್ತು ವರ್ಷದ ಒಂದು ರಾಜಕೀಯ ಇದರಲ್ಲಿ ಸಾಕಷ್ಟು ಬೆಳವಣಿಗೆಗಳಾಯಿತು, ರಾಜ್ಯ ರಾಷ್ಟ್ರದಲ್ಲಿ ಚರ್ಚೆ ಆಯಿತು ಈ ವಿಚಾರ ಅಂತೇಳಿ.
ನಾನು ಕಳೆದ ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ನಾನು ಮೈಸೂರು ನಗರದಲ್ಲಿ ನಲವತ್ತೈದು ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವ್ರು ಮನಸ್ಸು ಮಾಡಿದರೆ ಈ ಹದಿನಾಲ್ಕು ಸೈಟಲ್ಲ ಸಾವಿರದ ನಾನ್ನೂರು ಸೈಟ್ ಪಡಿಬೋದಾಯ್ತು, ಅವರು ಮಾಡ್ಬೋದಾಯ್ತು. ಅವರು ಭ್ರಷ್ಟಾಚಾರ ಮಾಡ್ಕೊಂಡು ಬಂದಿದ್ರೆ ಇವತ್ತವರೆಗೂ ಅವರು ಒಂದು ಸ್ವಂತ ಮನೆ ಅನ್ನೋದಿರಲಿಲ್ಲ ಮೈಸೂರಿನಲ್ಲಿ. ಈಗ ಎಲ್ಲ ಒಂದು ಮನೆ ಕಟ್ಟಿಸ್ತಾ ಇದ್ದಾರೆ ಅವರು, ಅವ್ರು ಇಳಿಯ ವಯಸ್ಸಿನಲ್ಲಿ. ನಲವತ್ತೈದು ವರ್ಷದ ರಾಜಕಾರಣ ಜೀವನದಲ್ಲಿ ಅವರು ಮಾಡಬೇಕು ಅಂತ ಹೇಳಿದರೆ ಕೋಟಿಗಟ್ಟಲೆ ಮಾಡ್ಬೋದಾಯ್ತು. ಬೇರೆ ಬೇರೆ ರಾಜಕಾರಣಿಗಳನ್ನ ನೀವು ನೋಡ್ತಾ ಇರ್ಬೋದು, ಯಾವ್ಯಾವ ರೀತಿ ಭ್ರಷ್ಟಾಚಾರವನ್ನು ಮಾಡ್ತಾರೆ, ಯಾವ್ಯಾವ ರೀತಿ ಅವರು ಲಂಚವನ್ನು ಪಡಿತಾ ಇದ್ದಾರೆ ಅಂತ ಅನ್ನೋದನ್ನು ತಾವೆಲ್ಲರನ್ನೂ ನೀವೇ ಮಾಧ್ಯಮದವ್ರು ತೋರಿಸ್ತಾ ಇರ್ತೀರಿ. ನಲವತ್ತೈದು ವರ್ಷದಿಂದ ಒಂದೇ ಒಂದು ಸಣ್ಣ ಆಪಾದನೆಯೂ ಭ್ರಷ್ಟಾಚಾರವಾಗಿ ನಮ್ಮ ಸಾಹೇಬ್ರ ಮೇಲೆ ಇರಲಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ. ಇದನ್ನು ಉದ್ದೇಶಪೂರ್ವಕವಾಗಿ ಮಾಡಿದ್ದಂಥದ್ದು ಅದನ್ನು ಇವತ್ತು ಕ್ಲಿಯರ್ ಆಗೈತೆ. ಅವ್ರ ನಲವತ್ತೈದು ವರ್ಷದ ಇಮೇಜಲ್ಲಿ ಏನಿತ್ತು ಅವರ ರಾಜಕೀಯ ಇಳಿ ಸಂಜೆಯಲ್ಲಿ ಅವರು ಅದರಿಂದ ಆ ಆಪಾದನೆಯಿಂದ ಮುಕ್ತರಾಗಿದ್ದಾರೆ. ಆರಾಮಾಗಿ ಆಪಾದನೆ ಮಾಡಿದವರೆಲ್ಲ ಆರಾಮಾಗಿರಬೇಕು ಇನ್ನು ಮುಂದಿನ ದಿನಗಳಲ್ಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಅಲ್ಲ, ಮತ್ತಷ್ಟು ಗಟ್ಟಿಯಾಗಿದ್ದಾರೆ ಅಂತ. ಯಾಕಂದ್ರೆ ಈ ಪ್ರಕರಣ ಬಂದಾಗ ಸಾಕಷ್ಟು ಅವರು ಜಾಸ್ತಿ ಇದಾಗಿದ್ರು, ಯಾಕಂದ್ರೆ ಚರ್ಚೆ ಬಂದಾಗ.
ತೌ ಅವ್ರು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಆಗಿರಲಿಲ್ಲ, ಆಪಾದನೆ ಮಾಡಿದಾಗ್ಲೂ ಅವ್ರು ವಿಚಲಿತರಾಗಿರಲಿಲ್ಲ, ಅವ್ರು ಧೈರ್ಯವಾಗೇ ಇದ್ದರು. ಯಾಕೆಂದರೆ ಆಪಾದನೆ ಮಾಡಿದವ್ರು ಮಾಡಿದಂಥ ಆಪಾದನೆಗಳು ಅವ್ರು ಮಾಡಿದರೆ ತಾನೇ ಯಾರು ವಿಚಲಿತನಾಗೋದು ಮತ್ತು ಭಯ ಪಡುವಂಥದ್ದು, ಇಲ್ಲ ಮುಜುಗರಕ್ಕೊಳಗಾಗೋದು. ಅವ್ರು ಯಾವುದೇ ಥರದ ಆಪಾದನೆ ಮಾಡೇ ಇರಲಿಲ್ಲ ಅವರು. ಹಾಗಾಗಿ ಅವರು ಧೈರ್ಯವಾಗಿದ್ದರು. ಇದನ್ನು ಏನು ಲೋಕಾಯುಕ್ತದವರು ಕ್ಲೀನ್ ಚಿಟ್ ಕೊಟ್ಟ ನಂತರ ಅವರೇನು ಧೈರ್ಯ ಆಯಿತು, ಇನ್ನೂ ಇದು ಬಿಗಿ ಆದರು ಅಂತ ಅದೆಲ್ಲ ಏನಿಲ್ಲ. ಮೊದಲೇಗಿದ್ರು ಅದೇ ರೀತಿ ಇದ್ದಾರೆ. ಅವರು ಅವತ್ತಿಂದನೂ ಆ ಆಪಾದನೆಯನ್ನು ಆಪಾದನೆ ಮಾಡಿದ್ದಂಥದ್ದನ್ನು ವಿರೋಧಿಸ್ತಾ ಇದ್ರು. ಇನ್ಕ್ಲೂಡಿಂಗ್ ಒಬ್ಬ ಮೂಡ ಮೆಂಬರಾಗಿ ನಾನು ಸ್ವತಃ ನಾನು ಅಲ್ಲಿ ಮೂಡಾದಲ್ಲಿ ಏನೇನು ನಡೆದೈತೆ ಕರ್ಮಕಾಂಡಗಳು ಅನ್ನೋದೆಲ್ಲನೂ ನೋಡಿ ಮುಖ್ಯಮಂತ್ರಿಗಳದ್ದು ಯಾವುದೇ ಥರದ ಪಾತ್ರ ಇಲ್ಲ ಅಂತ ಫ್ರಮ್ the beginning ಹೇಳ್ತಾ ಇದ್ದೆ ನಾನು. ಅದೇ ರೀತಿ ಇವತ್ತು ಆ ತೀರ್ಪು ಬಂದಿದೆ.
ವಿಪಕ್ಷಗಳು ಈಗಲೂ ಸಹ ಲೋಕಾಯುಕ್ತರು ಪ್ರಭಾವಕ್ಕೊಳಗಾಗಿ ವರದಿಯನ್ನು ಕೊಟ್ಟಿದ್ದಾರೆ, ಹೋರಾಟ ಮುಂದುವರಿಸ್ತಾರೆ ಅಂತ ಅಂಥವ್ರು ಏನ್ ಹೇಳ್ತೀರಾ ಅಂತ ಇನ್ನು ಆರೋಪ ಮಾಡ್ಕೊಂಡು
ಈಗ ಲೋಕಾಯುಕ್ತ ಕೇಂದ್ರ ರಾಜ್ಯ ಸರ್ಕಾರದ ಅಧೀನದಲ್ಲೈತೆ, ಹಾಗಾಗಿ ಇವರು ಏನೇನೋ ಮಾಡಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ನಾನು ಒಬ್ಬ ಶಾಸಕನಾಗಿ ನನ್ನ ಕ್ಷೇತ್ರದಲ್ಲೂ ಒಂದು ಐದಾರು ಪೊಲೀಸ್ ಸ್ಟೇಷನ್ ಬರ್ತದೆ. ನಾನೇನಾದರೂ ಒಂದು ಅಪರಾಧ ಮಾಡಿಬಿಟ್ರೆ ನನ್ನನ್ನು ಬಿಟ್ಬಿಡ್ತಾರೆ ಪೊಲೀಸ್ನವರು, ಏ ಇವನು ಆಡಳಿತ ಪಕ್ಷದ ಶಾಸಕ ಅಂತ ಅಂದ್ಬಿಟ್ಟು. ಸಂವಿಧಾನದಲ್ಲಿ ಈ ದೇಶದ ಪ್ರಧಾನಿಗೂ ಈ ದೇಶದ ಕಟ್ಟ ಕಡೆ ಮನುಷ್ಯನಿಗೂ ಒಂದೇ ಓಟಿರೋದು. ಒಂದು ಓಟ್ ಮೇಲೆ ಯಾರೂ ಹತ್ತತ್ತು ಓಟ್ ಒಬ್ರು ಹಾಕೋಕ್ಕಾಗಲ್ಲ. ಅದೇ ರೀತಿ ಅವನೆಂಥ ಪ್ರಭಾವಿತ ವ್ಯಕ್ತಿ ಆದ್ರೂ ಕಾನೂನು ಕಾನೂನಾತ್ಮಕವಾಗಿಯೇ ನಡ್ಕೊಳ್ತಿದೆ ಹೊರತು ಯಾರ್ದೋ ಪ್ರಭಾವಕ್ಕೆ ಮಣಿಯುವಂಥ ಕೆಲಸ ಆಗುವುದಿಲ್ಲ ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ. ಅದನ್ನು ಅವ್ರು ಅರ್ಥ ಮಾಡ್ಕೊಬೇಕು ಆ ಹಿರಿಯ ನಾಯಕರುಗಳು ಅಂತ ಅನ್ನೋದು ನಾನು ಹೇಳ್ತೀನಿ. ನಾನು
ಈ ರಿಪೋರ್ಟ್ ಇಂದ ಸಿಎಂ ಅವರು ಇನ್ನೂ ಐದು ವರ್ಷಗಳ ಕಾಲ ಸಂಪೂರ್ಣ ಅಧಿಕಾರ ನಡೆಸ್ತಾರೆ ಅಂತ.
ನಮಗೆ ಆಸೆ ಇನ್ನೂ ಹತ್ತು ವರ್ಷ ಆಳಬೇಕು ಅಂತ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನೇ ಇನ್ನೂ ಹತ್ತು ವರ್ಷ ಮುಖ್ಯಮಂತ್ರಿಗಳಾಗಿರ್ಬೇಕು, ಈ ರಾಜ್ಯವನ್ನು ಮುನ್ನಡೆಸ್ಬೇಕು ಅಂತ.